ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರಾಜ್ಯ ಸರ್ಕಾರದಲ್ಲಿ ಸಂಪುಟ ವಿಸ್ತರಣೆಯಾದಲ್ಲಿ ಯುವ ನಾಯಕರು, ಶಿವಾಜಿನಗರದ ಶಾಸಕರೂ ಆದ ರಿಜ್ವಾನ್ ಅರ್ಷದ್ ಅವರಿಗೆ ಸಂಪುಟದಲ್ಲಿ ಸಚಿವ ಸ್ಥಾನ ನೀಡಬೇಕೆಂದು ಮೃಗಾಲಯ ಪ್ರಾಧಿಕಾರದ ಮಾಜಿ ನಿರ್ದೇಶಕ ಅಮ್ಜದ್ ಖಾನ್ ಅವರು ಒತ್ತಾಯಿಸಿದರು. ಟಿ.ನರಸೀಪುರ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ಅಫ್ತಾಬ್ ಅಹಮದ್, ವಾಸಿಂ ಪಾಷ, ಮೊಹಮ್ಮದ್ ಅತೀಬ್ ಸೇರಿದಂತೆ ಹಲವರು ಹಾಜರಿದ್ದರು.
ಒಂದು ನಮ್ಮ ಪಕ್ಷದಲ್ಲಿ ವಾತಾವರಣ ಆಗ್ತಾ ಇದೆ. ಇದರಲ್ಲಿ ನಮ್ಮ ನಾಯಕರಾದ ರಿಜ್ವಾನ್ ಅರ್ಷದ್ ಅವರು ಸುಮಾರು ರಾಜ್ಯದ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಎರಡು ಬಾರಿ ಪಾರ್ಟಿಗೆ ಶ್ರಮಿಸಿ ಹಾಗೂ ಅವರು ಒಂದು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಹಾಗೂ ಈಗ ಹಾಲಿ ಶಿವಾಜಿನಗರದ ಶಾಸಕರಾಗಿ ಕೆಲಸ ಭಾರಿ ಅತ್ಯುತ್ತಮವಾಗಿ ಮಾಡುತ್ತಿದ್ದಾರೆ. ಹಾಗೂ ನಮ್ಮ ಅಲ್ಪಸಂಖ್ಯಾತರ ಯುವಕರ ಪಡೆಗಳನ್ನು ಅವರು ಕಟ್ಟಿಕೊಂಡು, ಹಾಗೆ ನಾನು ಕೂಡ ಅವರ ಜೊತೆಲಿ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದಾಗ ಅವ್ರ ಜೊತೆ ಕೆಲಸ ಮಾಡಿರ್ತೇನೆ. ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ, ಈಗೇನಾದರೂ ಮುಂದೆ ಸಂಪುಟ ವಿಸ್ತರಣೆ ಏನಾದ್ರು ಆದರೆ ನಮ್ಮ ಶಾಸಕರು, ನಮ್ಮ ಸ್ನೇಹಿತರು, ನಮ್ಮ ಆತ್ಮೀಯರು ಆದ ರಿಜ್ವಾನ್ ಅರ್ಷದ್ ಅವರು, ಶಿವಾಜಿನಗರ ಶಾಸಕರು, ಯುವ ನಾಯಕರು, ಅವರೆಲ್ಲ ತಿಳಿದು ಎಲ್ಲ ಒಳ್ಳೆ ಎಜುಕೇಷನ್ ಎಲ್ಲ ಮಾಡಿದ್ದಾರೆ. ಅವ್ರಿಗೆ ಈ ಸಂಪುಟ ವಿಸ್ತರಣೆ ಏನಾದ್ರು ಆದರೆ ನಮ್ಮ ಮನವಿ, ನಮ್ಮ ಮುಸ್ಲಿಂ ಜನಾಂಗ ವತಿಯಿಂದ, ಅಲ್ಪಸಂಖ್ಯಾತರ ವತಿಯಿಂದ ಅವರನ್ನು ಗುರುತಿಸಿ ಅವರೊಂದು ಮಿನಿಸ್ಟ್ರ್ ಕೊಡಬೇಕಂತ ನಾವು ಮಾನ್ಯ ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು, ನಮ್ಮ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಆದ್ದರಿಂದ ದಯಮಾಡಿ ನಮ್ಮ ಯುವ ನಾಯಕರಾದ ರಿಜ್ವಾನ್ ಅರ್ಷದ್ ಅವರಿಗೆ, ಅವರು ಈಗ ತಾನೇ ನೋಡ್ಬೋದು, ಶಿವಾಜಿನಗರ ಎಮ್ ಎಲ್ ಎನ ಅಭಿವೃದ್ಧಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಇಡೀ ಎಲ್ಲ ಶಾಸಕರಿಗೂ ಗೊತ್ತಿರೋ ವಿಚಾರನೇ, ಎಲ್ಲ ಮಿನಿಸ್ಟರ್ಗಳಿಗೂ ಗೊತ್ತಿರೋ ವಿಚಾರ. Rizwan Arshad is active person. ದಯಮಾಡಿ ಇದೊಂದು ನಾನು ನನ್ನ ಮನವಿ ಹಾಗೂ ನಮ್ಮ ಇಡೀ ನಮ್ಮ ಜನಾಂಗದ ನಮ್ಮ ಸ್ನೇಹಿತರು ಆಫ್ತಾಬ್, ಜಕಿ ಅವರೆಲ್ಲ ನಮ್ಮ ನಮ್ಮ ಸ್ನೇಹಿತರೆಲ್ಲ ಸೇರಿ ಇದನ್ನು ಪ್ರೆಸ್ ಮೀಟ್ ಮಾಡಬೇಕಂತ ಬಯಸ್ತೀನಿ. ಸೊ ಆದ್ದರಿಂದ ದಯಮಾಡಿ ಶಾ ನಾನು ಮುಖ್ಯಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಪರ್ಸ್ನಲ್ ಆಗಿ ನಾನು ಅವರಿಗೆ ಬೇಡಿಕೆಯನ್ನು ಇಡುತ್ತಾ ಇದ್ದೀನಿ.